ಈಗೆಲ್ಲ ಸರಿ ಇದೆ ಅಂತ ನಿಮ್ಮ ಬೆನ್ನನ್ನು ನೀವೇ ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಿ. ನೀವು ಮುಖ್ಯಮಂತ್ರಿಯಾಗಿ ಎಲ್ಲ ಸರಿ ಇದೆ ಅಂತ ಸಮರ್ಥನೆ ಮಾಡ್ಕೊಂಡ್ಮೇಲೆ ನೀವೇನು ನೇಮಕ ಮಾಡಿದಂಥ ನ್ಯಾಯಮೂರ್ತಿ ದೇಸಾಯಿ ಆಯೋಗ ನಿಮ್ಮನ್ನು ಆಪಾದಿತ ಅಂತನೋ ಅಪರಾಧಿ ಅಂತನೋ ಬೆಟ್ ಮಾಡಿ ತೋರಿಸ್ಬೋದೇ? ಆದರೆ ನಾನು ನಿಮಗೆ ಕೆಲವು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ಹೇಳಿಕೆ, ಇವತ್ತಿನ ಹೇಳಿಕೆಯೂ ಸೇರಿದಂತೆ ಹಲವು ದಿನಗಳಿಂದ ನೀವು ಕೊಡ್ತಿರೋ ಹೇಳಿಕೆ ನಾನು ಗಮನಿಸಿದ್ದೇನೆ. ಯಾಕೆ TJ Abraham ನಿಮ್ಮ ವಿರುದ್ಧ ದೂರು ಕೊಟ್ಟ ತಕ್ಷಣ ಅವನ ಮೇಲಿನ ಕೇಸನ್ನು ಕೆದಕಿ, ಹಳೆ ಕೇಸ್ಗಳನ್ನು ಕೆದಕಿ ಜೀವ ಕೊಡೋಕೆ ಹೊರಟಿದ್ದೀರಿ? ಇದು ತೋರಿಸುತ್ತೆ ನೀವು ಹೆದರಿದ್ದೀರಿ. ನಿಮ್ಮ ಮೇಲಿನ ಆಪಾದನೆ ಬಂದ ತಕ್ಷಣವೇ ನೀವು HD ಕುಮಾರಸ್ವಾಮಿಯವರು, BS ಯಡಿಯೂರಪ್ಪನವರ ಮೇಲೆ ಬೆಟ್ ಮಾಡಿ ತೋರಿಸ್ತೀರಿ. ಅವ್ರ ಮೇಲೆ ಬಂದಿರುವಂಥ ಆರೋಪಗಳಿಗೆ ಸಂಬಂಧಿಸಿದಂತೆ ಬೆಟ್ ಮಾಡಿ ತೋರಿಸ್ತೀರಿ. ಈಗ ಮುಖ್ಯಮಂತ್ರಿಯಾಗಿ ನೀವಿದ್ದೀರಿ, ನಿಮ್ಮ ಮೇಲಿನ ಆರೋಪಕ್ಕೆ ಉತ್ತರ ಕೊಡಿ. ನೀವು ಕೆಲವು ವಿಷಯವನ್ನು ಸಮರ್ಥನೆ ಮಾಡ್ಕೊಂಡಿದ್ದೀರಿ, ಇದು ನಮ್ಮ ಕಾಲದಲ್ಲಿ ಆಗಿಲ್ಲ ಅಂತ ಹೇಳಿದ್ದೀರಿ. ನಾನು ನಿಮಗೆ ಕೆಲವು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಬಯಸ್ತೇನೆ, ನಿಮ್ಮಿಂದ ನೇರ ಉತ್ತರವನ್ನು ಬಯಸ್ತೇನೆ ಮಾಧ್ಯಮದ ಮೂಲಕ. 1997 ಸರ್ವೆ ನಂಬರ್ 162 ಮತ್ತು 164 ಕೆಸರೆ ಗ್ರಾಮದ್ದು ಎರಡೂ ಸರ್ವೆ ನಂಬರನ್ನು 6-1 ಮಾಡಿದ್ರೋ ಇಲ್ವೋ? ಫೈನಲ್ ನೋಟಿಫಿಕೇಶನ್ ಆಗಿತ್ತೋ ಇಲ್ವೋ? ಆಮೇಲೆ 1998ನಲ್ಲಿ ಡಿನೋಟಿಫಿಕೇಶನ್ ಮಾಡಿಸಿದಂಥ ಪ್ರಭಾವಿ ವ್ಯಕ್ತಿ ಯಾರು? ನನ್ನ ಆರೋಪ ಇದೆ, ಆ ಸಮಯದಲ್ಲಿ ನೀವು ಮೈಸೂರು ಜಿಲ್ಲೆ ಉಸ್ತುವಾರಿ ಸಚಿವರಾಗಿದ್ರಿ, ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗಿದ್ರಿ.
464, 464.
464, 462 ಎರಡುವೇ.
ನೀವು ಒನ್.
464ನ್ನು ಡಿನೋಟಿಫಿಕೇಷನ್ ಮಾಡೋದ್ರೊಳಗೆ 3 ಎಕರೆ 14 16 ಗುಂಟೆ ಪ್ರಭಾವ ಬೀರಿದ ವ್ಯಕ್ತಿ ಯಾರು? ನನ್ನ ಮಾಹಿತಿ ಪ್ರಕಾರ ಒಂದ್ಸರಿ ಫೈನಲ್ ನೋಟಿಫಿಕೇಷನ್ ಆದಮೇಲೆ ಅಷ್ಟು ಸುಲಭವಾಗಿ ಡಿನೋಟಿಫಿಕೇಷನ್ ಮಾಡಲ್ಲ. ಹಾಗಿದ್ರೆ ಪ್ರಭಾವ ಬೀರಿದ ವ್ಯಕ್ತಿ ಯಾರು? ನನ್ನ ಆರೋಪ, ನೀವೇ ಆ ಪ್ರಭಾವ ಬೀರಿದ್ದೀರಿ. ಮಾಸ್ಟರ್ ಪ್ಲಾನ್ ಅಡ್ವಾನ್ಸ್ ಆಗಿ ಮಾಡಿದ್ದೀರಿ. ನೀವು ಈ ವಿಷಯದಲ್ಲಿ ಅಮಾಯಕ ಅಲ್ಲ. 99ರಿಂದ ಇಂಡೀಕರಣ ಆಗುತ್ತೆ ಮೂಡ ಹೆಸರಿನಲ್ಲಿ. ಈ ಸರ್ವೆ ನಂಬರು 99ರಲ್ಲಿ ಇಂಡೀಕರಣ ಆಗಿದೆ. 2004ರಲ್ಲಿ ಮಾತ್ರ ಮೂಡಾದಿಂದ ಕೈ ಬಿಟ್ಟು ಜೆ ದೇವರಾಜ್ ಹೆಸರಿಗೆ ವರ್ಗಾವಣೆ ಆಗುತ್ತೆ. 4-5ರಲ್ಲಿ 2 ಪಹಣಿಯಲ್ಲಿ ಮಾತ್ರ ಮೂಡ ಹೆಸರು ಇಲ್ಲ. ಮತ್ತು 6ರಿಂದ ಕಂಟಿನ್ಯೂ ಮತ್ತು ಮೂಡ ಹೆಸರೇ ಇದೆ. ನನ್ನ ಆರೋಪ, 2004ರಲ್ಲಿ ನಿಮ್ಮ ಭಾವಮೈದ ಆ ಜಾಗವನ್ನು 5,92,000 ರೂಪಾಯಿ ಖರೀದಿ ಮಾಡ್ತಾನೆ. ಮೂಡಾದ ಪರಿಹಾರ ಅದಕ್ಕಿಂತ ಜಾಸ್ತಿ ಸಿಕ್ತಿತ್ತು. ಮೂಡಾದಲ್ಲಿ ಪರಿಹಾರ ತಗೊಂಡಿದ್ರೂ ಕೂಡ, ನಿಂಗಾ ಉರ್ಫ್ ಜವರ ಪರಿಹಾರ ತಗೊಂಡಿದ್ರು ಕನಿಷ್ಠ ಅಂದರೂ 12 ಲಕ್ಷ ರೂಪಾಯಿ ಪರಿಹಾರ ಸಿಕ್ತಿತ್ತು. ಮೂಡ ಪರಿಹಾರಕ್ಕಿಂತ ಕಡಿಮೆ ಬೆಲೆಗೆ ನಿಮ್ಮ ಭಾವಮೈದನಿಗೆ ಕೊಡುವ ಉದ್ದೇಶ ಏನು? ನನ್ನ ಹತ್ರ ಇರೋ ದಾಖಲೆ ಪ್ರಕಾರ 2001ರಿಂದಲೇ, ಚೂರು ಮೈಕ್ ಇಟ್ಕೊಳ್ಳಿ, 27/4/2001ರ ಕಾಂಟ್ರಾಕ್ಟ್ ಅಗ್ರಿಮೆಂಟ್ನಂತೆ, 27/4/2001ರ ಕಾಂಟ್ರಾಕ್ಟ್ ಅಗ್ರಿಮೆಂಟ್ನಂತೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ದೇವನೂರು ಬಡಾವಣೆ ಅಭಿವೃದ್ಧಿಪಡಿಸಲು L&T ಕಂಪನಿಗೆ ಗುತ್ತಿಗೆ ನೀಡಿದ್ದು, ಟೆಂಡರ್ ಮೊತ್ತ 11,68,86,652 ರೂಗಳಾಗಿದ್ದು, ಕಾಮಗಾರಿ ಪ್ರಾರಂಭದ ದಿನಾಂಕ 18/5/2001 ಆಗಿದ್ದು, ಕಾಮಗಾರಿ ಮುಕ್ತಾಯದ ದಿನಾಂಕ 17/5/2003 ಆಗಿರುತ್ತದೆ. ಅಂದರೆ your brother in law, he had purchased the land, ಅಷ್ಟೊತ್ತಿಗೆ ಡೆವಲಪ್ ಆಗಿಬಿಟ್ಟಿತ್ತು.
ನಿಮ್ಮ ಭಾವಮೈದ ಜಮೀನು ಖರೀದಿಸುವ ಮೊದಲೇ ಸರ್ವೆ ನಂಬರ್ 464ರ 3 ಎಕರೆ 16 ಗುಂಟೆ ಜಮೀನಿನಲ್ಲಿ ರಸ್ತೆ, ಪಾರ್ಕು, ನಿವೇಶನ ಅಭಿವೃದ್ಧಿಪಡಿಸಿರೋದು ಸತ್ಯ ಅಲ್ವೇ? ಇದಕ್ಕೆ ಬೇಕಿದ್ದರೆ ಬಡಾವಣೆ ನಕ್ಷೆ, ಡೆವಲಪ್ ಮಾಡಿದಂಥ ಜಾಗ, ಗುತ್ತಿಗೆ ಅಗ್ರಿಮೆಂಟ್ನ ಯಾರು ಬೇಕಾದ್ರೂ ಪರಿಶೀಲನೆ ಮಾಡ್ಬೋದು. ಆಗಲೇ 2003ಕ್ಕೆ ಮುಂಚೆನೇ ಇದು ಡೆವಲಪ್ ಆಗಿ ಹೋಗಿತ್ತು. ಅಷ್ಟು ಮಾತ್ರ ಅಲ್ಲ, 2003ರಿಂದಲೇ ಈ ಜಾಗದ ನಿವೇಶನ ಹಂಚಿಕೆಯಾಗಿ, ಇದೇ ಜಾಗದ ನಿವೇಶನ ಹಂಚಿಕೆಯಾಗಿ ಕ್ರಯಪತ್ರ ನೋಂದಣಿ ಆಗಿರೋದಕ್ಕೂ ಕೂಡ ನಮ್ಮ ಹತ್ರ ದಾಖಲೆಗಳಿದ್ದಾವೆ.
ಕೋರ್ಟಿಗೆ ದುಡ್ಡು ಕಟ್ಟಿ.
ಅಲ್ಲ, ಕೋರ್ಟಿಗೆ ದುಡ್ಡು ಕಟ್ಟಿದ್ರು, ಮುಂಚೆನೇ ಕಟ್ಟಿದ್ರು. ನಾನು ಆ ಫೈನಲ್ ನೋಟಿಫಿಕೇಷನ್ ಆಗೋ ಟೈಮಲ್ಲೇ ದುಡ್ಡು ಕಟ್ಟಿದ್ರು, ಮಧ್ಯದಲ್ಲಿ ವಿಡ್ರಾ ಮಾಡಿಕೊಂಡ್ರು. ಹಗರಣ ಮಾಡೋಕ್ಕೆ ಅಂತಲೇ ವಿಡ್ರಾ ಮಾಡ್ಕೊಂಡಿದ್ದಾರೆ, ಅದು ಬೇರೆ ಪ್ರಶ್ನೆ. ಈಗ ನಾನು ನಿಮ್ಮನ್ನು ಕೇಳೋಕ್ಕೆ ಬಯಸೋದು, ನೈತಿಕತೆಯ ಪ್ರಶ್ನೆ ಬಂದರೂ ಕೂಡ ಒಂದು ಡೆವಲಪ್ ಆಗಿದಂಥ ಬಡಾವಣೆನ ಡಿನೋಟಿಫಿಕೇಷನ್ ಮಾಡಿದ್ದು ಮೊದಲನೇ ತಪ್ಪು, ಖರೀದಿ ಮಾಡಿದ್ದು ಎರಡನೇ ತಪ್ಪು. ಖರೀದಿ ಯಾರ ಹತ್ರ ಮಾಡಿದ್ದೀರಿ ಅಂತ ಹೇಳಿದರೆ ಅಲ್ಲೂ ಕೂಡ ವಂಚನೆ ನಡೆದಿದೆ ದಲಿತ ಸಮುದಾಯಕ್ಕೆ. ಜವರ ಉರುಫ್ ನಿಂಗ ಅವರಿಗೆ 3 ಜನ ಮಕ್ಕಳು, ಮಲ್ಲಯ್ಯ, ಮೈಲಾರಯ್ಯ, ದೇವರಾಜು. ಮಲ್ಲಯ್ಯ ಮತ್ತು ದೇವರಾಜ್ ಇಬ್ಬರೂ ಸೇರಿ 1968ನಲ್ಲಿ, 1968ರಲ್ಲೇ ಹಕ್ಕು ಖುಲಾಸೆ ಪತ್ರವನ್ನು ಮೈಲಾರಯ್ಯನಿಗೆ ಬರೆದು ಕೊಡ್ತಾರೆ, ರಿಜಿಸ್ಟರ್ ಮಾಡಿಕೊಡ್ತಾರೆ ಹಕ್ಕು ಖುಲಾಸೆ ಪತ್ರ. ನೀವು MR ದಾಖಲೆಗಳನ್ನು ಪರಿಶೀಲನೆ ಮಾಡಿದ್ರೆ, ನನ್ನ ಹತ್ರ MR ದಾಖಲೆ ಇದೆ, MR ದಾಖಲೆ ಪರಿಶೀಲನೆ ಮಾಡಿದ್ರೆ MRನಲ್ಲಿ 1968ನಲ್ಲೇ ಮೈಲಾರಯ್ಯನ ಕುಟುಂಬಕ್ಕೆ ಹಕ್ಕು ವರ್ಗಾವಣೆ ಆಗಿದೆ.
ಸರ್, ಇಷ್ಟೆಲ್ಲ ಆದ್ರೂ ಬದಲಿ ನಿವೇಶನವನ್ನ ನಿಮ್ ಸರ್ಕಾರ ಹೇಗ್ ಕೊಡ್ತು ಅಂತ ಸರ್?
ನಾ ಬರ್ತೀನಿ, ನಾ ಬರ್ತೀನಿ, ನಾ ಬರ್ತೀನಿ, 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 ವಿಷಯಕ್ಕೆ ಬರ್ತೀನಿ.
ಯಾಕಂದ್ರೆ ಇದೆಲ್ಲ ಆಗಿದೆ ಸರ್, ಇದು ಬಹಳಷ್ಟು ವಿಚಾರ ಆಗಿದೆ. ಇಷ್ಟೆಲ್ಲ ಆದ್ರೂ ಬದಲಿ ನಿವೇಶನ ನಿಮ್ ಸರ್ಕಾರ ಹೇಗ್ ಕೊಡ್ತು ಅಂತ, ನಿಮ್ ಸರ್ಕಾರ ಕೊಟ್ಟಿರೋಂಥದ್ದು.
ಒಂದು ನಿಮಿಷ ಹೇಳ್ತೀನಿ. ಅಲ್ಲೂ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. 50-50 ಕೊಡಬೇಕು ಅಂತಕ್ಕಂಥದ್ದು ರೆಟ್ರಾಸ್ಪೆಕ್ಟಿವಾ ಪ್ರಾಸ್ಪೆಕ್ಟಿವಾ ಮುಖ್ಯಮಂತ್ರಿಗಳನ್ನು ಕೇಳಬೇಕು, ಅವ್ರು ಉತ್ತರ ಕೊಡಬೇಕು. ನನ್ನ ತಿಳುವಳಿಕೆ ಪ್ರಕಾರ ಅದು ಪ್ರಾಸ್ಪೆಕ್ಟಿವ್, not retrospective. ಅದಾಗಿದ್ದು ಯಾವಾಗ? 2000, ಒಂದು ನಿಮಿಷ ಹೇಳ್ತೀನಿ ಡೇಟ್ನ. ಅದು 2015ರಲ್ಲಿ.
ಅದಾಗಿದ್ದು 2015ರಲ್ಲಿ. ಯಾವಾಗಾಗಿದ್ದು? ಇವ್ರ ಪತ್ನಿ ಅರ್ಜಿ ಸರ್ಕಾರಕ್ಕೆ ಅರ್ಜಿ ಕೊಡ್ತಾರೆ, ನನ್ನ ನಿವೇಶನದ ಅತಿಕ್ರಮಣ, ಜಾಗದ ಅತಿಕ್ರಮಣ ಆಗಿದೆ ಅಂತ ಅರ್ಜಿ ಕೊಡ್ತಾರೆ. ಅರ್ಜಿ ಕೊಟ್ಟ ಮೇಲೆ 50-50 ಕೊಡಬೇಕು ಅನ್ನುವಂಥ ಮಾಡ್ತಾರೆ. ನಾನು ಮುಖ್ಯಮಂತ್ರಿಗೆ ಕೇಳಕ್ಕೆ ಬಯಸೋದು, ರೆಟ್ರಾಸ್ಪೆಕ್ಟಿವ್ ಆರ್ ಪ್ರಾಸ್ಪೆಕ್ಟಿವ್? ಪ್ರಾಸ್ಪೆಕ್ಟಿವ್ ಅಂತಾದರೆ ಆ ಯಾವತ್ತಿನಿಂದ 50-50 ಅಂತ ಆದೇಶ ಆಗುತ್ತೋ ಅವತ್ತಿನಿಂದ ರೈತರ ಜೊತೆಗೆ ಒಡಂಬಡಿಕೆ ಆಗಬೇಕು ನಿವೇಶನ ನಿರ್ಮಾಣ ಮಾಡಲಿಕ್ಕೆ. ಆಗ ಮಾತ್ರ ಸಮಾನಾಂತರ ಬಡಾವಣೆಯಲ್ಲಿ 50-50 ಕೊಡಲಿಕ್ಕೆ ಬರುತ್ತೆ. ಆದರೆ 2017ರಲ್ಲಿ ಇವ್ರದೇ ಸರ್ಕಾರ ಇದ್ದಾಗ 2 ಮೀಟಿಂಗ್ ಮಾಡಿ 50-50 ನಿವೇಶನ ಕೊಡಬೇಕು ಅಂತ ನಿರ್ಣಯ ಮಾಡ್ತಾರೆ. 2017ರಲ್ಲಿ BJP ಸರ್ಕಾರ ಇರಲಿಲ್ಲ, ಮುಖ್ಯಮಂತ್ರಿಗಳಾಗಿದ್ದಿದ್ದು ಸಿದ್ದರಾಮಯ್ಯನವರು. ಆವಾಗ ಮೂಡಾ ಕಮಿಷನರು ಒಂದು ಪತ್ರ ಬರೀತಾರೆ, ನಿಮಗೆ ಮಾರುಕಟ್ಟೆ ದರ ಅಥವಾ 40-60ರ ನಲ್ಲಿ ಸಮಾನಾಂತರ ಬಡಾವಣೆ ಜಾಗ ಕೊಡ್ತೀವಿ ಅಂತ ಬರೀತಾರೆ. ಆ ಪತ್ರಕ್ಕೆ ಶ್ರೀಮತಿ ಪಾರ್ವತಿ ಸಿದ್ದರಾಮಯ್ಯನವರು ಉತ್ತರನೇ ಕೊಡಲ್ಲ. ಎಲ್ಲಿವರೆಗೂ? 2001ರವರೆಗೂ. 2001ರಲ್ಲಿ ಅಲ್ಲ, 2021ರಲ್ಲಿ, 2021ರವರೆಗೂ ಅವ್ರು ಉತ್ತರನೇ ಕೊಡಲ್ಲ. 2021ರಲ್ಲಿ ಸರ್ಕಾರದ ಅನುಮತಿ ಪಡೆಯದೆ ಇದು ಯಾವ ರೀತಿ ಈ ಥರ ಸಮಾನಾಂತರ ಬಡಾವಣೆಯಲ್ಲಿ ನಿವೇಶನ ಕೊಡಬೇಕು ಅಂತಂದರೂ ಕೂಡ 50-50 ಒಡಂಬಡಿಕೆ ಮಾಡ್ಕೊಳ್ಬೇಕು ಅಂದರೂ ಕೂಡ ಸರ್ಕಾರದ ಅನುಮತಿ ಪಡಿಬೇಕು. ಸರ್ಕಾರದ ಅನುಮತಿಯನ್ನು ಪಡೆಯದೆ ಮೂಡಾ ಆಯುಕ್ತರು ಭ್ರಷ್ಟಾಚಾರಕ್ಕೆ ಸಿದ್ದರಾಮಯ್ಯನವರ ಸಹಕಾರ ಇರಲಿ ಅಂತ ಹೇಳಿ ಮೂಡಾ ಆಯುಕ್ತರು ತನ್ನ ಭ್ರಷ್ಟಾಚಾರಕ್ಕೆ ಸಿದ್ದರಾಮಯ್ಯನವರ ಸಹಕಾರ ಬೇಕು ಅಂಥೇಳಿ ಸಿದ್ದರಾಮಯ್ಯನವರನ್ನೂ ಕೂಡ ಪಾರ್ಟ್ನರ್ ಮಾಡ್ಕೊಳ್ತಾರೆ ಅವ್ರ ಪತ್ನಿಗೆ ನಿವೇಶನ ಕೊಡೋದ್ರ ಮೂಲಕ. ನನ್ನ ಪ್ರಶ್ನೆ ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೆ, ನೀವು ನಿಮ್ಮ ಕುಟುಂಬಕ್ಕೆ ಮಾತ್ರ ಚೀಫ್ ಮಿನಿಸ್ಟರ್ ಅಲ್ಲ, ನೀವು ರಾಜ್ಯಕ್ಕೆ ಮುಖ್ಯಮಂತ್ರಿ, ಕೇವಲ ಕಾಂಗ್ರೆಸ್ ಪಾರ್ಟಿಗೂ ಅಲ್ಲ, ರಾಜ್ಯದ 7 ಕೋಟಿ ಜನರಿಗೆ ತಾವು ಮುಖ್ಯಮಂತ್ರಿ ಇದ್ದೀರಿ. ಆ ನಿವೇಶನ ಅಕ್ರಮ, ಅದನ್ನು ವಾಪಸ್ ಕೊಡಬೇಕು ಅನ್ನೋ ಪ್ರಶ್ನೆ ನಿಮ್ಮ ಮುಂದೆ ಬಂದಾಗ ನೀವೊಂದು ಮಾತು ಹೇಳಿದ್ರಿ, 62 ಕೋಟಿ ಕೊಡಲಿ ನಿವೇಶನ ಕೊಟ್ಬಿಡ್ತೀವಿ ಅಂತ ಕೇಳಿದ್ರಿ. ಮುಖ್ಯಮಂತ್ರಿಗಳೇ, ನೀವು ಇವತ್ತು ಕೇಳೋ ಜಾಗದಲ್ಲಿ ಇಲ್ಲ, ಕೊಡೋ ಜಾಗದಲ್ಲಿದ್ದೀರಿ ಮುಖ್ಯಮಂತ್ರಿಯಾಗಿ. ಲಕ್ಷಾಂತರ ಜನ ರೈತರು ತಮ್ಮದೇ ರೀತಿಯಲ್ಲಿ ಇವತ್ತಿಗೂ ಕೂಡ ಪರಿಹಾರಕ್ಕಾಗಿ ಕಾಯ್ತಾ ಇದ್ದಾರೆ, ತಮ್ಮ ಕುಟುಂಬದ ರೀತಿಯಲ್ಲಿ. ನಿಮ್ಮ ಕುಟುಂಬಕ್ಕೂ ನ್ಯಾಯ, ಬಾಕಿ ರೈತರಿಗೂ ನ್ಯಾಯನಾ?
ನಿಮ್ಮ ಕುಟುಂಬಕ್ಕೆ ಕೊಟ್ಟ ನ್ಯಾಯವನ್ನು ಬಾಕಿ ರೈತರಿಗೂ ಕೊಡಿ. ನೀವೇ ಕೇಳಿದಿರಲ್ಲ 62 ಕೋಟಿ, ಅದೇ ಮಾದರಿಯಲ್ಲಿ ಕೊಡಿ. ಅದೇ ಮಾದರಿಯಲ್ಲಿ ಕೊಡೋದು ನಿಮ್ಮ ನೈತಿಕತೆ ಆಗ್ತಿತ್ತು. ಆದರೆ ನೀವು ಮಾತ್ರ ತಗೊಳ್ಳೋದು, ಹಂಗಾರೆ ಉಳಿದವರೆಲ್ಲ ಅವರು ಮುಖ್ಯಮಂತ್ರಿ ಕುಟುಂಬದವರು ಅಲ್ಲ ಅನ್ನೋದೇ ಅವ್ರದ್ದು ಅಪರಾಧವಾ? ನೀವು ಇವತ್ತು ನ್ಯಾಯನ ಕೇವಲ ತಮ್ಮ ಕುಟುಂಬಕ್ಕೆ ಮಾತ್ರ ಕೊಟ್ಟಿದ್ದೀರಾ ಅಥವಾ ರಾಜ್ಯದ ರೈತರಿಗೆಲ್ಲರಿಗೂ ಕೂಡ ಕೊಟ್ಟಿದ್ದೀರಾ? ರಾಜ್ಯದ ರೈತರಿಗೆಲ್ಲರಿಗೂ ನೀವು ನ್ಯಾಯ ಕೊಡಬೇಕು ಅಂತಿದ್ರೆ ಇದೇ ರೀತಿ ರಾಜ್ಯದ ವಿವಿಧ ಬಡಾವಣೆಗಾಗಿ ಜಮೀನು ಕೊಟ್ಟಿರ್ತಕ್ಕಂಥ ಪರಿಹಾರ ಪಡೆದ.